ಇವತ್ತು ಅತ್ಯಂತ ಖುಷಿ ಪಡುವಂತಹ ಮತ್ತೊಂದು ಸಂಗತಿ ಏನು ಗೊತ್ತಾ? ನಂದಿನಿ ಹಾಲು ಸಿಕ್ಕಿದೆ. ಅದು ಎಲ್ಲಿ? ಮುಂಬೈ ಮಹಾನಗರದಲ್ಲಿ ನಂದಿನಿ ಹಾಲು ಸಿಕ್ಕಿದೆ. ನನಗಂತೂ ಎಷ್ಟು ಖುಷಿ ಆಗ್ತಿದೆ ಅಂತಂದರೆ, ನೀವು ಅನ್ಕೊಬೋದು ಇದೇನು ದೊಡ್ಡ ವಿಚಾರ ಅಂತ. ನೀವು ಒಂದು ಸತಿ ರಾಜ್ಯದಿಂದ ರಾಜ್ಯಕ್ಕೆ ಹೋದಾಗ ನಮ್ಮ ರಾಜ್ಯದ ಜನ ಸಿಕ್ಕಿದಾಗ, ಅಥವಾ ದೇಶದಿಂದ ದೇಶಕ್ಕೆ ಹೋಗಿ ನಮ್ಮ ದೇಶದ ಜನ ಸಿಕ್ಕಿದಾಗ ಎಷ್ಟು ಸಂತಸ ಆಗುತ್ತೋ ಅಷ್ಟೇ ಖುಷಿ, ಅಷ್ಟೇ ಸಂತಸ ಇವತ್ತು ನನಗೂ ಈ ನಂದಿನಿ ಪ್ಯಾಕೆಟನ್ನು ನೋಡಿ ಸಖತ್ ಖುಷಿ ಆಯಿತು. ಅಂಗಡಿಗೆ ಹೋಗಿ ಹಾಲು ತರೋಣ ಅಂತ ಹೋದೆ, ಸಡನ್ನಾಗಿ ನೋಡ್ತೀನಿ ನಂದಿನಿ ಹಾಲು ಕಾಣಿಸ್ಬಿಡೋದ. ಮೊದಲನೇ ಸಲ ನಂದಿನಿ ತುಪ್ಪ ಸಿಕ್ಕಿದಾಗ ಇಷ್ಟೇ ಖುಷಿ ಪಟ್ಟಿದ್ದೆ, ಸದ್ಯ ನಂದಿನಿ ತುಪ್ಪ ಸಿಗುತ್ತಲ್ಲ ಅಂತ. ಈಗಲೂ ನಮ್ಮನೆಯಲ್ಲಿ ಆ ನಂದಿನಿ ತುಪ್ಪನೇ ಬಳಸೋದು. ಹಂಗಂತ ಬೇರೆ ಬ್ರ್ಯಾಂಡ್ಗಳ ಬಗ್ಗೆ ನಾನು ಆಪಾದನೆಗಳು ಮಾಡ್ತಿಲ್ಲ. ಏನೋ ಒಂದು ಖುಷಿ, ನಮ್ಮೂರು, ನಮ್ಮ ರಾಜ್ಯ, ನಮ್ಮ ಪ್ರಾಡಕ್ಟ್ ಗುರು, ನಮ್ಮ ಪ್ರಾಡಕ್ಟು ಹೊರ ರಾಜ್ಯಗಳಲ್ಲಿ ಸಿಗ್ತಿದೆ ಅಂತಂದರೆ ನಾವುಗಳು ಅದನ್ನು ಉಳಿಸಿ ಬೆಳೆಸೋಂತಹ ಕರ್ತವ್ಯ ಬರೀ ಕರ್ನಾಟಕದ ಜನತೆ ಅಷ್ಟೇ ಅಲ್ಲ, ಕರ್ನಾಟಕದ ಜನತೆ ಯಾವ್ಯಾವ ರಾಜ್ಯದಲ್ಲಿದ್ದಾರೋ ಅವರೆಲ್ಲ ಮಾಡುವಂತಹ ಕರ್ತವ್ಯ ಇದು. ನಮ್ಮ ಪ್ರಾಡಕ್ಟು, ನಮ್ಮೂರು, ಅದನ್ನು ಉಳಿಸಿ ಬೆಳೆಸಿ ನಾವು ಹೆಚ್ಚಾಗಿ ಬೆಳೆಸೋದ್ರಿಂದ ನಮ್ಮ ರಾಜ್ಯಕ್ಕೆ ಒಳ್ಳೆಯದು. ತುಂಬ ಖುಷಿ ಆಗ್ತಿದೆ ನಂದಿನಿ ಪ್ಯಾಕೆಟನ್ನು ನೋಡಿ. ಈಗಲೂ ಕೂಡ ನಮ್ಮನೆಯಲ್ಲಿ ಆ ನಂದಿನಿ ತುಪ್ಪವನ್ನು ಬಳಸ್ತೀನಿ. ಇವತ್ತು ನನಗೆ ಗೊತ್ತಾಯಿತು ಇಲ್ಲಿ ನಂದಿನಿ ಹಾಲು ಸಿಗುತ್ತೆ ಅಂತ. ಇನ್ಮೇಲಿಂದ ಪ್ರತಿದಿನ ಈ ನಂದಿನಿ ಹಾಲೇ ನಮ್ಮನೆಗೆ ಉಪಯೋಗ ಆಗುತ್ತೆ.